Hi friends, welcome back to my channel. ನಾನಿವತ್ತು ಬಾಣಂತಿಯರು ಯಾವ ಯಾವ ಆಹಾರವನ್ನು ಸೇವಿಸಬಾರ್ದು ಅಂತ ವಿಡಿಯೋ ಮಾಡ್ತಿದ್ದೀನಿ. ಸೊ ತಾಯ್ತನ ಅಥವಾ ಪ್ರೆಗ್ನೆನ್ಸಿ ಅನ್ನೋದೇ ಒಂದು ಒಳ್ಳೆಯ ಮಧುರವಾದಂತಹ ಫೀಲಿಂಗು. ಲೈಕ್ ಪ್ರೆಗ್ನೆನ್ಸಿ ಆಗಿದ್ದೀವಿ ಅಥವಾ ತಾಯ್ತನ ಅಂದರೆ ಬಾಣಂತಿ ಆಗಿದ್ದೀವಿ ಅಂದರೆ ಅದೊಂಥರ ಬೇರೆ ಫೀಲ್ ಇರುತ್ತೆ. ಪ್ರೆಗ್ನೆನ್ಸಿಯಲ್ಲಷ್ಟೇ ಅಲ್ಲ, ಬಾಣಂತಿಯರಲ್ಲೂ ಸಹ ತುಂಬ ಆಹಾರದಲ್ಲಿ ಪಥ್ಯ ಕ್ರಮನ ವಹಿಸಬೇಕಾಗತ್ತೆ. ಸೊ ನಾವು ಈ ಟೈಮಲ್ಲಿ ಯಾವ್ಯಾವ ಆಹಾರನ ತೊಗೋಬಾರ್ದು ಅನ್ನೋದ್ರ ಬಗ್ಗೆ ಡೀಟೇಲಾಗಿ ತಿಳ್ಕೊಳ್ಳೋಣ. ಹಾಗೆ ತಾಯಂದಿರು ಮಗು ಹುಟ್ಟೋಕ್ಕೆ ಮುಂಚೆನೇ ಅಲ್ಲ, ಮಗು ಹುಟ್ಟಿದ ನಂತರನೂ ತುಂಬ ಕೇರ್ಫುಲ್ ಆಗಿರುವಂತಹ ಕ್ರಮಗಳನ್ನು ಅನುಸರಿಸಬೇಕಾಗತ್ತೆ. ಬಾಣಂತಿಯರಲ್ಲಿ ತುಂಬ ಬದಲಾವಣೆಗಳಾಗುತ್ತೆ. ಅಂದರೆ ಪ್ರೆಗ್ನೆನ್ಸಿಗಿಂತ ಬಾಣಂತನದಲ್ಲಿ ಹಾರ್ಮೋನಲ್ ಚೇಂಜಸ್ ಮತ್ತು ನಾರ್ಮಲ್ ಸ್ಟೇಜ್ಗೆ ಬರೋದಕ್ಕೆ ಹೆಲ್ಪ್ ಆಗ್ತಿರುತ್ತೆ. ಹಾಗೆಯೇ ಏನು ಗಾತ್ರದಲ್ಲಿ ಅಂದರೆ ಸೈಜಲ್ಲಿ ಏರುಪೇರು ಆಗ್ತಿರುತ್ತೆ, ವೆಯ್ಟಲ್ಲಿ ಏರುಪೇರು ಆಗ್ತಿರುತ್ತೆ. ಸೊ ಈ ಟೈಮಲ್ಲಿ ನಮಗೆ ಫುಡ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ಸೊ ಫಸ್ಟ್ನೇದಾಗಿ ಏನು ತೊಗೋಬಾರ್ದು ಅಂತ ನೋಡೋದಾದರೆ, ಶುಗರ್ ಅಂದರೆ ಆರ್ಟಿಫಿಷಿಯಲ್ ಶುಗರ್ ಕಂಟೆಂಟ್ ಇರುವಂತಹ ಜ್ಯೂಸಸ್ಗಳನ್ನು ತೊಗೋಬಾರ್ದು. ಎಸ್ಪೆಷಲಿ ಸಮ್ಮರಲ್ಲಿ ಏನಾದರೂ ಬಾಣಂತಿಯರಾಗಿದ್ದಾರೆ ಅಂದರೆ ತುಂಬ ಜನ ಏನೋ ಜ್ಯೂಸ್ ಕುಡಿಯೋದಕ್ಕೆ ಇಷ್ಟಪಡ್ತಿರ್ತಾರೆ. ಅದರಲ್ಲೂ ಏನಾದರೂ ಸ್ಟೋರ್ ಆಗಿರುವಂತಹ ಪ್ರಿಸರ್ವೇಟಿವ್ ಆ್ಯಡ್ ಆಗಿರುವಂತಹ ಜ್ಯೂಸಸ್ನ ತೊಗೊಳೋದ್ರಿಂದಾಗಿ ನಮಗೆ ಇದರಿಂದ ಕ್ಯಾಲೋರೀಸ್ ಮಾತ್ರ ಸಿಗುತ್ತೆ, ಯಾವುದೇ ರೀತಿಯಾದಂತಹ ಎನರ್ಜಿ ಅಥವಾ ಪ್ರೋಟೀನ್ಸ್ ನಮಗೆ ಇದರಲ್ಲಿ ಸಿಗೋದಿಲ್ಲ. ಸೊ ಈ ಕ್ಯಾಲೋರೀಸಿಂದಾಗಿ ನಮ್ಮ ಬಾಡಿ ವೆಯ್ಟ್ ಜಾಸ್ತಿ ಆಗುತ್ತೆ, ಹಾಗೆ ತುಂಬ ಸುಸ್ತು ಅಂತ ಫೀಲ್ ಆಗ್ತಿರುತ್ತೆ. ಸೊ ಇದರಿಂದಾಗಿ ಬಾಣಂತಿಯರು ಜ್ಯೂಸಸ್ಗಳನ್ನು ಆದಷ್ಟು ಆರು ತಿಂಗಳವರೆಗೂ ಸಹ ಕುಡಿಯೋದನ್ನು ನಿಲ್ಲಿಸಿ. ಮತ್ತು ಸ್ಟೋರ್ ಮಾಡಿರುವಂತಹ ಫುಡ್ಸನ್ನು ಆದಷ್ಟು ಅವಾಯ್ಡ್ ಮಾಡಿ. ಯಾಕಂತಂದರೆ ಜಂಕ್ ಫುಡ್ಸ್ ಆಗಿರ್ಬೋದು ಅಥವಾ ಸ್ಟೋರ್ ಮಾಡಿರುವಂತಹ ಫುಡ್ಸ್ ಆಗಿರ್ಬೋದು, ಸೊ ಅದರಲ್ಲೆಲ್ಲನೂ ಪ್ರಿಸರ್ವೇಟಿವ್ಸ್ ಆ್ಯಡ್ ಮಾಡಿರ್ತಾರೆ. ಮತ್ತು ಬಾಣಂತಿಯರಿಗೆ ಯಾವುದೇ ಕಾರಣಕ್ಕೂ ದೇಹ ತುಂಬ ಸೂಕ್ಷ್ಮವಾಗಿರುತ್ತೆ. ಸೊ ಅದರಿಂದಾಗಿ ನಾವು ಏನೇ ಒಂದು ಊಟ ಮಾಡ್ತಿದ್ವಿ ಅಥವಾ ಫ್ರೂಟ್ಸ್ ತಿಂತಿದ್ವಿ ಅಂದರೆ ಆದಷ್ಟು ಫ್ರೆಶ್ ಆಗಿರುವಂಥದ್ದನ್ನೇ ತೊಗೋಬೇಕು. ಮತ್ತು ನಮ್ಮ ಊಟನೂ ಅಷ್ಟೇ ಫ್ರೆಶ್ ಆಗಿ ಪ್ರಿಪೇರ್ ಆಗಿರಬೇಕು. ಸೊ ಮಾರ್ನಿಂಗ್ ಮಾಡಿರೋದನ್ನು ಆಫ್ಟರ್ನೂನ್ ಅಥವಾ ಆಫ್ಟರ್ನೂನ್ ಮಾಡಿರೋದನ್ನ ನೈಟ್ ತೊಗೊಳೋ ಹಾಗಿಲ್ಲ. ಸೊ ಮಾಡಷ್ಟೇ ಟೈಮ್ ಸರಿಯಾಗಿ ಸ್ವಲ್ಪ ಸ್ವಲ್ಪನಾದ್ರೂ ಸೊ ನ್ಯೂಟ್ರಿಯೆಂಟ್ಸ್ ಇರುವಂಥದ್ದು ಸೊ ಫ್ರೆಶ್ ಆಗಿಯೇ ಪ್ರಿಪೇರ್ ಮಾಡಿಕೊಂಡು ಆದಷ್ಟು ತಿನ್ನೋದಕ್ಕೆ ಟ್ರೈ ಮಾಡಿ. ಮತ್ತು ಆದಷ್ಟು ರೆಡಿಮೇಡ್ ಫುಡ್ಸನ್ನು ಆದಷ್ಟು ಅವಾಯ್ಡ್ ಮಾಡಿ. ಪಿಸ್ತಾ, ಮ್ಯಾಗಿ, ಈ ಥರ ನೂಡಲ್ಸ್ ಆಗಿರ್ಬೋದು ಅಥವಾ ಜಂಕ್ ಫುಡ್ಸ್ ಆಗಿರ್ಬೋದು. ಸೊ ಇದನ್ನು ತಿನ್ನೋದ್ರಿಂದಾಗಿಯೂ ಸಹ ನಮಗೆ ಯಾವುದೇ ಒಂದು ಎನರ್ಜಿ ಅಥವಾ ನ್ಯೂಟ್ರಿಯೆಂಟ್ಸ್ ಸಿಗೋದಿಲ್ಲ. ಸೊ ಹಾಗಾಗಿ ಮನೇಲಿ ಫ್ರೆಶ್ಶಾಗಿ ಪ್ರಿಪೇರ್ ಮಾಡ್ಕೊಂಡಿರುವಂತಹ ಊಟನ ತಿನ್ನಿ. ಮತ್ತು ಯಾವುದೇ ಒಂದು ಪ್ಯಾಕಿಂಗ್ ಅಥವಾ ಪ್ರಿಸರ್ವೇಟಿವ್ ಫುಡ್ಸನ್ನು ಅವಾಯ್ಡ್ ಮಾಡಿ. ಸೊ ನೆಕ್ಸ್ಟ್ ಬಂದು ಫಿಶ್ಶು. ಸೊ ಅಂದರೆ ಮೀನಿನಲ್ಲೂ ಸಹ ತುಂಬಾ ಮರ್ಕ್ಯೂರಿ ಕಂಟೆಂಟ್ ಇರುತ್ತೆ. ಸೊ ಹಾಗಾಗಿ ಆದಷ್ಟು ಫಿಶನ್ನ ತಿನ್ನೋದನ್ನ ಅವಾಯ್ಡ್ ಮಾಡಿ. ಯಾಕಂದರೆ ಫಿಶ್ನ ಬಾಣಂತಿಯರು ತಿನ್ನೋದ್ರಿಂದಾಗಿ ಬಾಣಂತಿಯರ ದೇಹದ ಮೇಲೆ ಪರಿಣಾಮ ಬೀರೋದಕ್ಕಿಂತನೂ ಹೆಚ್ಚಾಗಿ ಮಗುವಿನ ದೇಹದ ಮೇಲೆ ಪರಿಣಾಮ ಬೀರುತ್ತೆ. ಸೊ ನಾವು ಎದೆ ಹಾಲು ಕುಡಿಸುವಾಗ ಸೊ ಆ ನ್ಯೂಟ್ರಿಯೆಂಟ್ಸ್ ಅಂದರೆ ಫಿಶಲ್ಲಿರುವಂಥ ನ್ಯೂಟ್ರಿಯೆಂಟ್ಸ್ ಮಗುವಿಗೆ ಸೇರೋ ಕಾರಣದಿಂದಾಗಿ ಮಗುವಿನ ಆರೋಗ್ಯ ಹಾಳಾಗುತ್ತೆ. ಸೊ ಹಾಗಾಗಿ ಆದಷ್ಟು ಫಿಶನ್ನು ಅವಾಯ್ಡ್ ಮಾಡಿ.
ಮತ್ತು ಆದಷ್ಟು ನೀವೇನಾದರೂ ಟೀ ಕಾಫೀಸ್ಗೆ ಅಡಿಕ್ಟ್ ಆಗಿದ್ದೀರಾ ಅಥವಾ ಹೆಚ್ಚಾಗಿ ಟೀ ಕಾಫಿ ಕುಡಿತಿದ್ದೀರಾ ಅಂದರೆ ಬಾಣಂತನದಲ್ಲಿ ಆದಷ್ಟು ಟೀ ಕಾಫಿಗಳನ್ನು ನಿಲ್ಲಿಸೋದು ಉತ್ತಮ. ಯಾಕಂತಂದರೆ ಡೈಲಿ ಒಂದು ಕಪ್ಪು ಟೀ ಅಥವಾ ಕಾಫಿ ಮಾತ್ರ ತಗೋಬೇಕು. ಯಾಕಂದರೆ ಅದರಲ್ಲಿರುವಂತಹ ಕೆಫೇನ್ ಕಂಟೆಂಟ್ ತುಂಬ ಹೆಚ್ಚಾಗಿ ಇರೋದ್ರಿಂದ ನೀವೇನಾದರೂ ಬಾಣಂತನದಲ್ಲಿ ತೊಗೊತಿದ್ದೀರಾ ಅಂದರೆ ನಿಮ್ಮ ಮಗುವಿನ ದೇಹಕ್ಕೂ ಕೂಡ ಅದು ಸೇರಿಕೊಳ್ಳುತ್ತೆ. ಸೊ ಇದರಿಂದಾಗಿ ಮಗು ಹೆಚ್ಚಾಗಿ ಕೆಫೇನ್ ಕಂಟೆಂಟಿಂದ ಕಿರಿಕಿರಿ ಆಗುತ್ತೆ, ಹೆಚ್ಚಾಗಿ ನಿದ್ದೆ ಮಾಡೋದಿಲ್ಲ. ಸೊ ಈ ಕಾರಣದಿಂದ ಆದಷ್ಟು ಡೈಲಿ ಅಂದರೆ ಅಡಿಕ್ಷನ್ ಇಲ್ಲ ಅಂತಂದರೆ ಆದಷ್ಟು ನಿಲ್ಲಿಸಿ. ಸೊ ನೀವು ತುಂಬ ಅಡಿಕ್ಟ್ ಆಗಿದ್ದೀರಾ ಅಥವಾ ನಿಮಗೆ ಕಾಫಿ ಟೀ ಇಲ್ಲದೆ ಇರೋದಕ್ಕಾಗೋದಿಲ್ಲ, ಆ ಥರ ಅಭ್ಯಾಸ ಏನಾದರೂ ಇದ್ದರೆ ಡೈಲಿ ಒಂದು ಕಪ್ಪಷ್ಟು ಮಾತ್ರ ತಗೊಳ್ಳಿ. ಮತ್ತು ಎಲೆಕೋಸು ಮತ್ತು ಬೀನ್ಸನ್ನು ಆದಷ್ಟು ಅವಾಯ್ಡ್ ಮಾಡಿ. ಏಕೆಂದರೆ ಹೆಚ್ಚಾಗಿ ಗ್ಯಾಸ್ಟ್ರಿಕ್ ಕೊಡುವಂತಹ ಫುಡ್ಸ್ ಅಥವಾ ಏನು ವೆಜಿಟೇಬಲ್ಸ್ ಅಂತ ನೋಡಿದ್ರೆ ಅದು ಬಂದು ಎಲೆಕೋಸು ಮತ್ತು ಹುರುಳಿಕಾಯಿ. ಸೊ ಇದ್ರಿಂದ ಇದು ನಮ್ಮ ದೇಹಕ್ಕಷ್ಟೇ ಅಲ್ಲ, ಮಗುವಿನ ದೇಹಕ್ಕೂ ಸಹ ಗ್ಯಾಸ್ಟ್ರಿಕ್ ಸಮಸ್ಯೆನ ಉಂಟು ಮಾಡುತ್ತೆ. ಲೈಕ್ ಹೊಟ್ಟೆ ಊದ್ಕೊಳ್ಳೋದು, ಮಗುವಿಗೆ ಜೀರ್ಣ ಆಗದೆ ಇರುವಂಥದ್ದು, ಗ್ಯಾಸ್ಟ್ರಿಕ್ ಟ್ರಬಲ್ ತುಂಬ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಅಪ್ ಟು ಸಿಕ್ಸ್ ಮಂತ್ಸ್ ಅಥವಾ ಒನ್ ಇಯರ್ವರೆಗೆ ಬೀನ್ಸ್ ಅಥವಾ ಎಲೆಕೋಸನ್ನು ತಿನ್ನಬೇಡಿ. ಹಾಗೆ ತುಂಬ ಜನ ಈ ಟೈಮಲ್ಲಿ ಪಥ್ಯ ಇಡೋದಕ್ಕೆ ಟ್ರೈ ಮಾಡ್ತಾರೆ. ಅಂದರೆ ಬರೀ ಸಪ್ಪೆ ಊಟ ಕೊಡ್ತಿರ್ತಾರೆ. ನಮ್ಮ ಪೂರ್ವಜರು ಹಾಗೆ ಮಾಡ್ತಿದ್ರು. ಲೈಕ್ ನಮ್ಮ ಪ್ರೆಗ್ನೆನ್ಸಿಯಲ್ಲಿ ಅಥವಾ ನಮ್ಮ ಬಾಣಂತನದಲ್ಲಿ ಏನು ಹೇಳ್ತಾರೆ ಅಂದರೆ ಸಪ್ಪೆ ಊಟನ ತೊಗೋಬೇಕು, ಮಗುವಿಗೆ ಜೀರ್ಣ ಆಗೋದಿಲ್ಲ ಅಂತಂದ್ಬಿಟ್ಟು ಬರೀ ಸಪ್ಪೆ ಅನ್ನ ಮಾತ್ರ ಕೊಡ್ತಿರ್ತಾರೆ. ಸೊ ಮಗುವಿಗೆ ಜೀರ್ಣ ಆಗೋದಕ್ಕಿಂತನೂ ಮಗುವಿಗೆ ಮಗುವಿನ ದೇಹಕ್ಕೂ ನ್ಯೂಟ್ರಿಯೆಂಟ್ಸ್ ಹಾಗೆ ಪ್ರೋಟೀನ್ಸ್ ಬೇಕು, ಹಾಗೆ ನಮ್ಮ ದೇಹಕ್ಕೂ ನ್ಯೂಟ್ರಿಯೆಂಟ್ಸ್ ಪ್ರೋಟೀನ್ಸ್ ಬೇಕು. ಸೊ ಹಾಗಾಗಿ ಆದಷ್ಟು ನ್ಯೂಟ್ರಿಯೆಂಟ್ಸ್ ಅಥವಾ ಪ್ರೋಟೀನ್ಸ್.